ನಮಸ್ತೆ ಸ್ನೇಹಿತರೆ, PeepalTV ಗೆ ಸ್ವಾಗತ. ನಾನು murali maluru. ತುಂಬ ಹಾಟ್ ಹಾಟ್ ಆಗಿರುವಂಥ ಒಂದು ಟಾಪಿಕ್ ಬಗ್ಗೆ ಇವತ್ತು ಮಾತನಾಡೋಣ. ತುಂಬ ಚರ್ಚೆಯಲ್ಲಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ರಿಟೈರ್ಡ್ ಆಗ್ತಾರ ಮೋದಿ ಅನ್ನುವಂಥದ್ದು. ಮೊನ್ನೆ ಒಂದು ಪುಸ್ತಕದ ಬಿಡುಗಡೆ ಕಾರ್ಯಕ್ರಮದಲ್ಲಿ ಏನು RSS ನ ಸರ್ಸಂಚಾಲಕ ಡಾಕ್ಟರ್ Mohan Bhagwat ಅವರು ಒಂದು ಮಾತನ್ನು ಹೇಳಿದರು. ಸಿಕ್ಕಾಪಟ್ಟೆ ಚರ್ಚೆ ಕೂಡ ಆಯಿತು ಆ ಒಂದು ಮಾತಿನ ಮೇಲೆ. ಎಪ್ಪತ್ತೈದು ವಯಸ್ಸಿನ ನಂತರ ರಾಜಕೀಯ ನಾಯಕರು ನಿವೃತ್ತಿಯನ್ನು ಪಡೆಯಬೇಕು, ವಯಸ್ಸಾದ ಮೇಲೆ ನೀವೆಂದೂ ಸಹ ಆ ಒಂದು ಕುರ್ಚಿಯಲ್ಲಿ ಕುಳಿತುಕೊಳ್ಳೇಬೇಡಿ, ಅಗತ್ಯ ಇರುವಂತಹ ಜನಕ್ಕೆ ಅವಕಾಶವನ್ನು ನೀಡಿ ಅಂತ ಅವರು ಈ ಒಂದು ಹೇಳಿಕೆಯನ್ನು ಕೊಟ್ಟಂಥ ತಕ್ಷಣ ಆ ಮರುಕ್ಷಣನೇ ಹಲವಾರು ಮಾಧ್ಯಮಗಳು ಈ ಒಂದು ಹೇಳಿಕೆಯನ್ನು ತಗೊಂಡು Mohan Bhagwat ಮೋದಿ ಅವ್ರಿಗೇನೇ ನಿವೃತ್ತಿ ಆಗೋದಕ್ಕೆ ಸೂಚನೆ ನೀಡ್ತಿದ್ದಾರೆ, ಸೂಚಿಸ್ತಾ ಇದ್ದಾರೆ ಅಂತ ಸುದ್ದಿ ಮಾಡೋದಕ್ಕೆ ಶುರು ಮಾಡಿಕೊಂಡ್ವು. ಇನ್ನೊಂದು ಚೂರು ಮುಂದೆ ಹೋಗಿ ನೋಡೋದಾದ್ರೆ, ಭಾಗವತ್ ಸೂಚಿಸಿದವರೇ ಪ್ರಧಾನಿ ಅಥವಾ ಮಂತ್ರಿ ಇನ್ನಿತರ ಹುದ್ದೆಗಳನ್ನು ಅಲಂಕರಿಸಬಹುದು ಅನ್ನುವಂತಹ ಅರ್ಥದಲ್ಲಿ ಮೀಡಿಯಾಗಳು ವಿಶ್ಲೇಷಣೆಗಳನ್ನು ಮಾಡ್ತಾ ಬಂದವು. ಇಲ್ಲೊಂದು ವಿಚಾರವನ್ನು ಗಮನಿಸಬೇಕಿರುವಂಥದ್ದು, ಸ್ವತಃ ಏನು Mohan Bhagwat ಅವ್ರಿಗೇನೆ ಈಗ ಎಪ್ಪತ್ತೈದು ವರ್ಷ ವಯಸ್ಸು ಆಗ್ತಾ ಬಂದಿದೆ. ಸೊ ಅವರ ಬಗ್ಗೆ ಕೂಡ ಈ ಒಂದು ಮಾತನ್ನ ಹೇಳ್ಕೊಂಡಿರುವಂಥ ಸಾಧ್ಯತೆಗಳು ಇದಾವೆ. ಇಲ್ಲಿ ಮೋದಿಗೂ ಹೇಳಿರ್ಬೋದು ಅಥವಾ ತಮಗೆ ತಾವೇ ಸಹ ಹೇಳ್ಕೊಂಡಿರ್ಬೋದು. ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ ಕ್ವಿಡ್ ಪ್ರೋ ಕೋ ಆಗಿರಲೂಬಹುದು ಇದು. ಅಂದರೆ ಮೋದಿ ಅವರು ನಿವೃತ್ತಿ ಆಗಬೇಕು, ನಾನು ಕೂಡ ನಿವೃತ್ತಿ ಆಗ್ತೇನೆ ಅಂತ, ಇದನ್ನೇ ಕ್ವಿಡ್ ಪ್ರೋ ಕೋ ಅನ್ನುವಂಥದ್ದು. ಬನ್ನಿ, ಈ ಒಂದು ಎಪಿಸೋಡಲ್ಲಿ ಎರಡು ಸಾಧ್ಯತೆಗಳು ಏನೇನಿದಾವೋ ಅದ್ರ ಬಗ್ಗೆ ಮಾತನಾಡೋಣ, ಒಂಚೂರು ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ನರೇಂದ್ರ ಮೋದಿಯವರು ನಿವೃತ್ತಿ ಆಗಬೇಕು ಅಂತ ಹೇಳಿ ಡಾಕ್ಟರ್ Mohan Bhagwat ಅವರು ಯಾಕೆ ಬಯಸ್ತಾರೆ ಅನ್ನುವಂಥದ್ದು, ಮತ್ತು ಎರಡನೇದಾಗಿ ಮೋದಿ ನಿವೃತ್ತಿಯ ಆಗ್ತಾರಾ ಅನ್ನುವಂಥದ್ರ ಬಗ್ಗೆ. ಅದಕ್ಕೂ ಮುನ್ನ ನೀವಿನ್ನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ದಿವಂಗತ ಮೋರೋಪಂತ್ ಪಿಂಗಲೆಯ ಬಗ್ಗೆ ನಿಮಗೊಂದಷ್ಟು ಗೊತ್ತಿರ್ಬೋದು. ಇವರು ಒಂದು ಕಾಲದಲ್ಲಿ ಗೌರವಾನ್ವಿತ ನಾಯಕರಾಗಿ ಗುರುತಿಸ್ಕೊಂಡಂತಹ ವ್ಯಕ್ತಿ, ಹೊರಹೊಮ್ಮಿದಂತಹ ವ್ಯಕ್ತಿ. ಇವರು RSS ನ ಕಟ್ಟರ್ ಕಾರ್ಯಕರ್ತ ಕೂಡ. ಅವರ ಕುರಿತಾದಂಥ ಒಂದು ಪುಸ್ತಕವನ್ನು ನಾಗ್ಪುರದಲ್ಲಿ ಡಾಕ್ಟರ್ Mohan Bhagwat ಅವರು ಬಿಡುಗಡೆ ಮಾಡ್ತಾರೆ. ಅಂದರೆ ಮೊನ್ನೆ ಅಂತಂದರೆ ಏನು ಬುಧವಾರದ ಅವತ್ತಿನಿಂದ ಈ ಚರ್ಚೆ ಎಲ್ಲವೂ ಸಹ ಆರಂಭ ಆದವು. ಡಾಕ್ಟರ್ Mohan Bhagwat ಅವರು ಮಾತಾಡ್ತಾ ಮಾತಾಡ್ತಾ ಮೋರೋಪಂತ್ ಪಿಂಗ್ಲೆ ಅವರ ಒಂದು ಮಾತನ್ನು ಉಲ್ಲೇಖವನ್ನು ಮಾಡ್ತಾರೆ. ಇಲ್ಲಿ ಎಪ್ಪತ್ತೈದು ವಯಸ್ಸಿನಲ್ಲಿ ಶಾಲುವ ಹಾಕಿ ನೀವೇನಾದ್ರು ಸನ್ಮಾನಿಸ್ತಾರೆ ಅಂತಂದರೆ ತಕ್ಷಣ ನಿಮ್ಗೆ ಅರ್ಥ ಆಗಬೇಕು, ಇನ್ನೂ ನಿಮ್ಮ ಕಾಲ ಮುಗೀತಾ ಬಂದಿದೆ, ನೀವು ತಣ್ಣಗಾಗಬೇಕು, ಮುಂದಿನ ಯುವ ಪೀಳಿಗೆ ಏನಿದೆಯೋ ಆ ಒಂದು ಯುವ ಪೀಳಿಗೆಗೆ ಅವಕಾಶವನ್ನು ಕೊಡಬೇಕು, ನೀಡಬೇಕು ಅಂತ ಅನ್ನುವಂಥ ಮಾತನ್ನು. ಸೊ ಪಿಂಗಳೆಯವರ ಈ ಒಂದು ಹೇಳಿಕೆಯನ್ನು Mohan Bhagwat ಅವರು ಯಾವಾಗ ಉಲ್ಲೇಖ ಮಾಡಿದ್ರೋ ಅಲ್ಲಿಂದ ಚರ್ಚೆಗಳು ಆಗೋದಕ್ಕೆ ಶುರುವಾದವು. Mohan Bhagwat ಅವರು ನರೇಂದ್ರ ಮೋದಿಗೆ ತಮ್ಮ ಸ್ಥಾನದಿಂದ ಹಿಂದೆ ಸರಿದು ಯುವಕರಿಗೆ ಅವಕಾಶವನ್ನು ಕೊಡಬೇಕು ಅಂತ ಹೇಳ್ತಿದ್ದಾರೆ ಅನ್ನುವಂಥ ವಿಚಾರ ಏನಿದೆ ಅದು ಈ ಕ್ಷಣಕ್ಕೆ ತುಂಬ ಹಾಟ್ ಆಗಿರುವಂಥ ಹಾಟ್ ಸಬ್ಜೆಕ್ಟ್. ಇದಕ್ಕೆ ಕಾಂಗ್ರೆಸ್ ಕೂಡ ಪ್ರತಿಕ್ರಿಯೆಯನ್ನು ನೀಡುತ್ತೆ. ಏನು, ಕಾಂಗ್ರೆಸ್ನ ಮುಖಂಡ ಪವನ್ ಖೇರಾ ಅವರು, ನಿಮ್ಮಿಬ್ಬರಿಗೂ ಕೂಡ ಇನ್ನು ಕೆಲವೇ ತಿಂಗಳುಗಳಲ್ಲಿ ಎಪ್ಪತ್ತೈದು ವರ್ಷ ವಯಸ್ಸಾಗಲಿದೆ, ಸೊ ನೀವಿಬ್ಬರೂ ಒಬ್ರಿಗೊಬ್ರು ಸ್ಫೂರ್ತಿಯಾಗಿ ತಗೊಂಡು ನಿವೃತ್ತಿಯನ್ನು ಪಡ್ಕೊಳ್ಳಿ, ಇಬ್ಬರಿಗೂ ಸಹ ತಮ್ಮ ಪದವಿಗಳನ್ನು ಏನೋ ಬಿಟ್ಕೊಟ್ಟು ಹೊಸ ನೇತೃತ್ವಕ್ಕೆ ನೀವೊಂದು ಅವಕಾಶವನ್ನು ನೀಡುವಂಥದ್ದು ಉತ್ತಮ ಅನ್ನುವಂಥ ಮಾತನ್ನು ಹೇಳಿದರು. ಇವ್ರಿಗೇನು ತಿಕ್ಕಲ ಅನ್ನುವಂಥ ಪ್ರಶ್ನೆ ನಮ್ಮದು. ಮೋದಿ ರಾಜೀನಾಮೆ ಕೊಡಿ ಅಂತ ಕೇಳೋಕೆ ಅಥವಾ ಹೇಳೋದಕ್ಕೆ ಸಾವಿರಾರು ಕಾರಣಗಳಿದ್ದಾವೆ. ವಯಸ್ಸಾಯ್ತು ಮೋದಿಜಿ ರಾಜೀನಾಮೆ ಕೊಡಿ ಅನ್ನೋದು ಎಷ್ಟು ಕಾಮಿಡಿ ಆಗಿದೆ ಅಂತಂದ್ರೆ ಜನ ಮೇಲೆ ಕೆಳಗೆ ಬಿದ್ದು ಉಳ್ಳಾಡ್ಕೊಂಡು ನಗಬೇಕು. ಆ ರೀತಿ ಮಾತುಗಳನ್ನ ಕಾಂಗ್ರೆಸ್ನ ಪವನ್ ಖೇರಾ ಅವರು ಮಾತನಾಡಿದ್ದು. ಇವರ ಕಾಮಿಡಿಗಳನ್ನ ಬಿಟ್ಟೇನಾದರೂ ನಾವು ಇನ್ನೊಂದಷ್ಟು ಮುಂದೆ ಹೋಗಿ ಮಾತಾಡೋದಾದ್ರೆ, Mohan Bhagwat ಅವರು ನರೇಂದ್ರ ಮೋದಿಯನ್ನ ಪಿ ಎಂ ಸ್ಥಾನದಿಂದ ಇಳಿಸೋದಕ್ಕೆ ಬಯಸ್ತಿದಾರಾ? ಎಸ್, ಬಯಸ್ತಿದ್ದಾರೆ ಅಂತಾನೆ ಹೇಳಬೇಕು. ಅದಕ್ಕೆ ಒಂದಷ್ಟು ಕಾರಣಗಳು ಕೂಡ ಇದ್ದಾವೆ, ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಮತ್ತೆ ಅತ್ಯಂತ ಪ್ರಮುಖವಾದಂತಹ ಒಂದು ಮುಖ್ಯವಾದಂಥ ಕಾರಣ ಏನಪ್ಪಾ ಅಂದ್ರೆ, ಸಂಘ ಪರಿವಾರದ ಮೂಲ ತತ್ವ ಅಂದ್ರೆ ದೇಶ ಮೊದಲು, ಪಕ್ಷಾನಂತರ, ಸ್ವಯಂ ಅನ್ನುವಂಥದ್ದು ಕೊನೆಗೆ. ಈ ತತ್ವವನ್ನ ಭಾರತೀಯ ಜನತಾ ಪಾರ್ಟಿ ಕೂಡ ಸ್ವೀಕಾರ ಮಾಡಿದೆ. ಈ ಬಿಜೆಪಿ ಸಂಘ ಪರಿವಾರದ ಆ ಏನೋ ಅಪ್ರತ್ಯಕ್ಷ ರಾಜಕೀಯ ಪಕ್ಷ ಅನ್ನುವಂಥದ್ದು ಮುಚ್ಚಿಟ್ಟಿರುವಂಥ ಸಂಗತಿ ಏನಲ್ಲ, ಎಲ್ರಿಗೂ ಗೊತ್ತಿರುವಂಥ ವಿಚಾರ ಇದು. ಬಟ್ ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಈ ತತ್ವಗಳು ಏನೇನಿದ್ವಲ್ಲ, ಇವರೇ ಸ್ವೀಕಾರ ಮಾಡಿದ್ದಂತಹ ತತ್ವಗಳು, ಆ ಎಲ್ಲ ತತ್ವಗಳನ್ನು ಮುರಿದು ಬಿಸಾಕಿದ್ರು. ಯಾಕಂದರೆ ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಮೋದಿ ಮೊದಲಿಗೆ, ಮೋದಿ ನಂತರ, ಮೋದಿಯ ಕೊನೆ ಅನ್ನುವಂತಹ ರೀತಿಯಲ್ಲಿ ಪ್ರಚಾರವನ್ನು ಮಾಡಿದರು. ನಮ್ಮ ಖ್ಯಾತೆ ವಾಗ್ಮಿ ಇದಾರಲ್ಲ ಚಕ್ರವರ್ತಿ, ಅವರೂ ಕೂಡ ಸಿಕ್ ಸಿಕ್ಕಲ್ಲೆಲ್ಲ ಇದೇ ಮಾತುಗಳನ್ನ ಮಾತಾಡಿದ್ರು. ನೀವೆಲ್ಲರೂ ಸಹ ಗಮನಿಸಿದಿರಿ. ಮೋದಿಜಿ ತಮ್ಮನ್ನ ತಾವು ಪ್ರೊಜೆಕ್ಟ್ ಮಾಡ್ಕೊಂಡು ಬಂದಂಥ ರೀತಿ ವಿಧಾನ ಇದೆಯಲ್ಲ, ಆ ವಿಧಾನನೇ ಈ ರೀತಿ ಇತ್ತು. ಇದಾದ ಮೇಲೆ ಇಡೀ ದೇಶನೇ ಮೋದಿ ಗ್ಯಾರಂಟಿ ಮೇಲೆ ನಡೀತಿದೆ ಅಂತ ಎಂಟೈರ್ ಇಂಡಿಯಾವನ್ನು ನಂಬಿಸೋದಕ್ಕೆ ಶುರು ಮಾಡಿದ್ರು. ಅಂದರೆ ಭಕ್ತರನ್ನ ಅಥವಾ RSS ಕಾರ್ಯಕರ್ತರನ್ನೂ ಸಹ. ಸರ್ಕಾರದ ಗ್ಯಾರಂಟಿನೂ ಅಲ್ಲ, ಬಿ ಜೆ ಪಿ ಗ್ಯಾರಂಟಿನೂ ಅಲ್ಲ, ಹಿಂದೂಗಳ ಗ್ಯಾರಂಟಿ ಅಂತೂ ಅಲ್ಲವೇ ಅಲ್ಲ. ಸೊ ಇದು ಸ್ಪಷ್ಟವಾಗಿ ಮೋದಿಗೆ ಗ್ಯಾರಂಟಿ. ಕಮಲ, ಬಿ ಜೆ ಪಿ, ಕೇಸರಿ ಬಣ್ಣ, ಹಿಂದುತ್ವ ಎಲ್ಲವೂ ಕೂಡ ಒಂದೇ ವ್ಯಕ್ತಿತ್ವ ಆಗ್ತಾ ಬಂತು. ಆ ವ್ಯಕ್ತಿತ್ವನೇ ಮೋದಿಯಾಗಿ ಬದಲಾಯಿತು. ಇದು ಪಕ್ಷಕ್ಕಿಂತಲೂ ದೊಡ್ಡದಾಗಿ ಬೆಳೀತಾ ಬಂತು. ಮೋದಿ ಗ್ಯಾರಂಟಿ ಅನ್ನುವಂತಹ ಪರಿಕಲ್ಪನೆ ಯಾವಾಗ ಉಟ್ಕೊಳ್ತೋ, ಇದು RSS ಮತ್ತು ಭಾಗವತ್ ಅವರ ಒಂದು ರೀತಿ ಅತೃಪ್ತಿಗೆ ಕಾರಣ ಆಯಿತು ಅಂತಲೇ ಹೇಳಬೇಕು. ಮೋದಿಯವರ ಸಿಂಗಲ್ ಸಿಂಹ ಮನಸ್ಥಿತಿಗೆ ವಿರೋಧವಾಗಿ ಭಾಗವತ್ ಅವರು ಒಂದಷ್ಟು ಮಾತುಗಳನ್ನು ಕೂಡ ಕೋಟ್ ಮಾಡಿದರು. ರಾಮ ಮಂದಿರವನ್ನು ಒಬ್ಬ ವ್ಯಕ್ತಿ ನಿರ್ಮಿಸಿಲ್ಲ, ದೇಶವನ್ನು ಒಬ್ಬ ವ್ಯಕ್ತಿ ಕಟ್ಟಲಾರ ಅಂತ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ತುಂಬ ಸಾರಿ ಮೋದಿಜಿಗೆ ಇದೇ ಭಾಗವತ್ ಅವರು ಟಾಂಗನ್ನು ಕೊಟ್ಟಿದ್ದಾರೆ. ಇದು ಮೊದಲನೇ ಕಾರಣ ಅಂತ ನಾವು ನೋಡ್ಬೋದು. ಮತ್ತೆ ಇನ್ನು ಎರಡನೇ ಕಾರಣ ಏನಪ್ಪಾ ಅಂತಂದರೆ, ಒಂದು ಕಾಲದಲ್ಲಿ ಮೋದಿ ಅವರು ಆರ್ ಎಸ್ ಎಸ್ನ ಬಿಟ್ಟು ಬೇರೆ ಯಾವುದೇ ವಿಚಾರದಲ್ಲೂ ಕೂಡ ಯಾವುದೇ ವಿಷಯವನ್ನು ಕೂಡ ಸಿಂಗಲ್ ಆಗಿ ತೀರ್ಮಾನ ಮಾಡ್ತಿರ್ಲಿಲ್ಲ. ಬಟ್ ಕಾಲ ಕಳೆದಂತೆ, ಅಂದರೆ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ನಡುವೆ ಏನಿತ್ತು, ಬಿ ಜೆ ಪಿ ಪಕ್ಷ ಆರ್ ಎಸ್ ಎಸ್ ಬೇಕಾಗಿಲ್ಲ ಅನ್ನುವಂಥ ಮನಸ್ಥಿತಿಗೆ ಬಂದು ಕೂತ್ಕೊಳ್ತು. ಬಿ ಜೆ ಪಿಯ ಅಧ್ಯಕ್ಷ ಜೆ ಪಿ ನಡ್ಡಾ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಏನು ನಡೀತಲ್ಲ, ಅದಕ್ಕಿಂತ ಮುಂಚೆ ನಾವು ಹಿಂದೆ ಆರ್ ಎಸ್ ಎಸ್ನ ಮೇಲೆ ಅವಲಂಬಿತ ಆಗಿದ್ವಿ, ಸೊ ಈಗ ನಾವು ಸ್ವಯಂಪೂರ್ಣವಾಗಿ ತುಂಬ ಶಕ್ತಿಶಾಲಿಯಾಗಿ ತುಂಬ ಸ್ಟ್ರಾಂಗ್ ಆಗಿ ಇದ್ದೀವಿ ಅಂತ ಮಾತನ್ನು ಹೇಳಿದರು. ಈ ಬಿ ಜೆ ಪಿಗೆ ಈ ಒಂದು ಆತ್ಮವಿಶ್ವಾಸವನ್ನು ಮೂಡಿಸಿದ್ದು ಒನ್ ಅಂಡ್ ಓನ್ಲಿ ಮೋದಿಜಿ ಮಾತ್ರನೇ. ನಾವು ಆರ್ ಎಸ್ ಎಸ್ಗೆ ಅನುಮತಿ ಕೇಳಬೇಕಾಗಿಲ್ಲ, ಅವ್ರು ಹೇಳ್ದಂಗೆ ನಾವು ನಡಿಲೇಬೇಕು ಅಂತೇನಿಲ್ಲ ಅಂತೇಳಿ ತಮ್ಮ ಅಭಿಪ್ರಾಯವನ್ನು ಜೆ ಪಿ ನಡ್ಡಾ ಮುಂದೆ ಇಟ್ಟಿದ್ರು. ಇದರಿಂದ ಆರ್ ಎಸ್ ಎಸ್ನ ಒಳಗಡೆ ಎಲ್ಲೋ ಒಂದು ಕಡೆ ಒಂದು ದೊಡ್ಡದಾದ ಹೋಲ್ ಬೀಳ್ತಿದೆ ಅನ್ನುವಂಥ ಚರ್ಚೆ ಕೂಡ ಆಗೋಕ್ಕೆ ಶುರುವಾಯಿತು. ಇದು ಆತಂಕ ಹುಟ್ಟಿಸುವಂಥ ವಿಚಾರ ಕೂಡ ಏನು ಆರ್ ಎಸ್ ಎಸ್ಗೆ ಆಗಿತ್ತು. ಈ ಆತಂಕಗಳು ಮತ್ತೆ ಚರ್ಚೆಗಳು ಏನಿತ್ತು ಅದು ಎರಡು ಸಾವಿರದ ಹದಿನೆಂಟರಿಂದ ಶುರುವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಶುರುವಾಯಿತು. ಒಂದು ದೊಡ್ಡ ಮಟ್ಟಕ್ಕೆ ತಲುಪ್ತು ಅಂತಲೇ ಹೇಳಬೇಕು. ಯಾಕಂದರೆ ಜೆ ಪಿ ನಡ್ಡಾ ಇವರ ವಿರುದ್ಧವಾಗಿ ಒಂದು ಹೇಳಿಕೆಗಳನ್ನು ಕೊಡ್ತಾ ಬಂದರು. ಅದು ಒಂದು ಬಿ ಜೆ ಪಿ ಅನ್ನುವಂಥ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷನಾಗಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಆದಮೇಲೆ ಆರ್ ಎಸ್ ಎಸ್ಗೆ ರಿಪೋರ್ಟ್ ಕೊಡುವಂಥದ್ದು ಅಥವಾ ಆರ್ ಎಸ್ ಎಸ್ ಹೇಳೋ ಮಾತು ಕೇಳುವಂಥದ್ದು ಎಲ್ಲ ಏನು ವಿಚಾರಗಳಿತ್ತು ಈ ಹಿಂದೆ, ಅವು ಟೋಟಲ್ ಬಂದಾಗೋಯ್ತು. ಸೊ ಇದು ಆರ್ ಎಸ್ ಎಸ್ನ ಬುಡವನ್ನು ಅಲ್ಲಾಡಿಸುವಂತೆ ಆಯಿತು ಅಂತಲೇ ಹೇಳಬೇಕು. ಇದು ಸಹ ಒಂದು ಕಾರಣ ಭಾಗವತ್ ಅವರು ಮೋದಿ ನಿವೃತ್ತಿ ಆಗಬೇಕು ಅಂತ ಹೇಳೋದಕ್ಕೆ ಒಂದು ಈ ಮೇಜರ್ ಕಾರಣ ಅಂತೇಳಿ ನಾವು ಕಣ್ಣು ಮುಚ್ಕೊಂಡು ನಂಬೋದು ಅಂಥದ್ದೊಂದು ಕಾರಣ ಇದು. ಇನ್ನು ಮೂರನೇ ಕಾರಣ ಅಂತ ನಾವು ಮಾತನಾಡೋದಾದರೆ, ಸಂಘ ಪರಿವಾರದ ಹಾರ್ಡ್ ಕೋರ್ ಪ್ರಾಡಕ್ಟ್ಗಳು ಏನಿದ್ವಲ್ಲ ಅವು ಬಿ ಜೆ ಪಿ ಪಕ್ಷದಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ಳಿಲ್ಲ ಅನ್ನುವಂಥದ್ದು. ಉದಾಹರಣೆಗೆ ಹೇಳೋದಾದರೆ ಮಹಾರಾಷ್ಟ್ರದ ದೇವೇಂದ್ರ ಫಡ್ನವೀಸ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಲ್ಲ ಅಧಿಕಾರವನ್ನು ಫಡ್ನವೀಸ್ ಕೈಗೆ ಕೊಟ್ಟಿದ್ದರು. ಬಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈತ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಸ್ಟೆಪ್ಪಲ್ಲೂ ಕೂಡ ಹೋರಾಟಗಳನ್ನು ಮಾಡಿ ತಮ್ಮನ್ನು ತಾವು ಸಾಬೀತು ಮಾಡ್ಕೊಳ್ಬೇಕಾದಂಥ ಒಂದು ಪರಿಸ್ಥಿತಿಗೆ ಬಂದು ತಲುಪಿದ್ರು. ಇನ್ನೊಂದು ಕಡೆ ಹಿಮಂತ ಬಿಸ್ವಾ ಶರ್ಮಾ, ಅಶ್ವಿನಿ ವೈಷ್ಣವ್ ಥರದ ಏನು ನಾಯಕರೇನಿದ್ರಲ್ಲ ಅವರು ಹಠಾತ್ತಾಗಿ ಬಿ ಜೆ ಪಿಯ ನಾಯಕರಾಗಿ ಪ್ರೊಜೆಕ್ಟ್ ಆಗ್ತಾ ಬಂದರು. ಇವರಿಗೂ ಸಹ ಮತ್ತು ಆರ್ ಎಸ್ ಎಸ್ಗೂ ಯಾವುದೇ ರೀತಿ ಸಂಬಂಧನೇ ಇಲ್ಲ. ಸೊ ಹೀಗಾಗಿ ಆರ್ ಎಸ್ ಎಸ್ನ ಏನು ಆರ್ ಎಸ್ ಎಸ್ ಸಂಸ್ಥೆಯನ್ನು ಈ ಒಂದು ಬಿ ಜೆ ಪಿ ಪಕ್ಷದಿಂದ ದೂರ ಇಡಲಾಗ್ತಾ ಇದೆ ಅನ್ನುವಂಥ ಭಾವನೆ ಏನಿತ್ತು ಆರ್ ಎಸ್ ಎಸ್ ಒಳಗಡೆ, ಅದು ಗಟ್ಟಿ ಆಗ್ತಾ ಬಂತು. ಸಂಘ ಪರಿವಾರದ ಪ್ರಾಡಕ್ಟ್ ಆಗಿರುವಂತಹ ನಿತಿನ್ ಗಡ್ಕರಿ ಅವರನ್ನು ಕೂಡ ಎರಡು ಸಾವಿರದ ಹದಿನಾಲ್ಕರಿಂದ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ. ಇದು ಎಲ್ಲರೂ ಸಹ ನೋಡ್ತಿರುವಂಥ ವಿಚಾರ. ರೋಡ್ ಹಾಕ್ಕೊಂಡು ಆರಾಮಾಗಿರು ಅಂತ ಹೇಳಿ ಸೈಲೆಂಟಾಗಿ ಸೈಡಲ್ಲಿ ಇಟ್ಟಿದ್ದಾರೆ. ಒಂದು ಕಾಲದಲ್ಲಿ ಈತ ಪ್ರಧಾನಿ ಅಭ್ಯರ್ಥಿ ಅನ್ನೋ ಮಟ್ಟಕ್ಕೆ ಲೈಮ್ ಲೈಟಲ್ಲಿ ಇದ್ದಂಥ ವ್ಯಕ್ತಿ ನಿತಿನ್ ಗಡ್ಕರಿ ಇವತ್ತು ಸೈಲೆಂಟ್ ವ್ಯಕ್ತಿ ಆಗ್ತಿದ್ದಾರೆ. ಇನ್ನು ನಾಲ್ಕನೇ ಪಾಯಿಂಟ್, ನಾಲ್ಕನೇ ಕಾರಣ ಏನಪ್ಪಾ ಅಂತಂದ್ರೆ ಅದು ಭ್ರಷ್ಟಾಚಾರ. ಮೋದಿ ಗೌರ್ಮೆಂಟಲ್ಲಿ ಭ್ರಷ್ಟಾಚಾರದ ಮಟ್ಟ ಹೆಚ್ಚಾಗ್ತಾ ಇರೋದನ್ನು ಆರ್ ಎಸ್ ಎಸ್ ನಾಯಕರು ಗಮನಿಸ್ತಾ ಇದ್ದಾರೆ. ಆರ್ ಎಸ್ ಎಸ್ ನಾಯಕರು ಭ್ರಷ್ಟಾಚಾರ ಮಾಡೋದೇ ಇಲ್ಲ ಅಂತ ಹೇಳಿ ನಾವಿಲ್ಲಿ ಹೇಳ್ತಿಲ್ಲ, ಮತ್ತೆ ಆ ಮಾತನ್ನು ಹೇಳಲೂಬಾರದು. ಬಟ್ ಬಿ ಜೆ ಪಿಯಲ್ಲಿ ಲಿಮಿಟ್ ಕ್ರಾಸ್ ಮಾಡಿ ಆಗ್ತಿರುವಂಥ ಭ್ರಷ್ಟಾಚಾರವನ್ನು ಬಹುಶಃ ಆರ್ ಎಸ್ ಎಸ್ ಎಲ್ಲೋ ಒಂದು ಕಡೆ ಕೂತು ನೋಡ್ತಾ ಇದೆ ಅಂತ ಗಮನಿಸ್ಬೋದು. ಎಲ್ಲೋ ಒಂದು ಕಡೆ ಜನ ಉಗಿತಾರೆ ಈ ಒಂದು ವಿಚಾರದಲ್ಲಿ ಅಂತ ಆರ್ ಎಸ್ ಎಸ್ಗೆ ಅರ್ಥ ಆಗ್ತಿದೆ ಅಂತ ಕೂಡ ನಾವಿಲ್ಲಿ ಭಾವಿಸ್ಬೋದು. ನಾವು ದೇಶಕ್ಕಾಗಿ ನಿಂತಿದ್ದೀವಿ, ನಾವು ರಾಷ್ಟ್ರೀಯವಾದಿಗಳು, ರಾಷ್ಟ್ರವಾದಿಗಳು ಅಂತ ಹೇಳ್ಕೊತೀವಿ, ಬಟ್ ಭ್ರಷ್ಟಾಚಾರ ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ ಅನ್ನುವಂಥ ಆತಂಕ ಇವರಲ್ಲಿದೆ. ಯಾರಲ್ಲಿ? ಆರ್ ಎಸ್ ಎಸ್ನವರಲ್ಲಿ. ಇನ್ನು ಕೊನೆಯದಾಗಿ ಕೊನೆಯ ಕಾರಣ ಅಂತಂದರೆ ಮೋದಿಯವರ ಬ್ರ್ಯಾಂಡ್ ಏನಿದೆ ಆ ಬ್ರ್ಯಾಂಡ್ನ ಡೌನ್ಫಾಲ್ ಅಂತ ಹೇಳ್ಬೋದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಜಿ ಜನಪ್ರಿಯತೆಯನ್ನು ಅವರು ಪಡ್ಕೊಂಡಂತಹ ಇನ್ನೂರ ಎಂಬತ್ತೆರಡು ಸೀಟ್ಗಳೇನಿತ್ತು ಅವುಗಳೇ ಹೇಳ್ತಿದ್ವು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದು ಮುನ್ನೂರ ಮೂರಕ್ಕೆ ಸರ್ರಂತ ಏರಿತ್ತು. ಬಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಇನ್ನೂರ ನಲವತ್ತಕ್ಕೆ ಸುಯಿ ಅಂತ ಇಳೀತು. ಮೋದಿಜಿ ಫೇಸ್ ವ್ಯಾಲ್ಯೂ ಕಡಿಮೆ ಆಗ್ತಿದೆ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ನಾವಿಲ್ಲಿ ಗಮನಿಸ್ಬೋದು. ಎಂಟೈರ್ ಇಂಡಿಯಾ ಕೂಡ ಇದನ್ನು ನಂಬಬಹುದು. ಸೊ ಇದನ್ನೆಲ್ಲ ಗಮನಿಸ್ತಿರುವಂಥ ಆರ್ ಎಸ್ ಎಸ್ನ ಕೆಲವು ಥಿಂಕ್ ಟ್ಯಾಂಕರ್ಗಳೇನಿದ್ದಾರೆ ಅವರು ಈಗಾಗಲೇ ನಾಯಕತ್ವ ಬದಲಾವಣೆ ಮಾಡುವಂಥದ್ದು ಉತ್ತಮ ಅಂತ ಭಾವಿಸಿರ್ಬೋದು, ಅಥವಾ ಭಾವಿಸ್ತಿದ್ದಾರೆ ಅಂತ ಹೇಳಿದ್ರು ಕೂಡ, ತುಂಬ ಗಟ್ಟಿಯಾಗಿ ಹೇಳಿದ್ರು ಕೂಡ ತಪ್ಪೇನಿಲ್ಲ. ಇನ್ನೂ ಒಂದು ರೀತಿ ಯೋಚನೆ ಮಾಡೋದಾದ್ರೆ ಮೋದಿಗೆ ಮೊಣಕಾಲು ನೋವು ಅನ್ನುವಂಥದ್ದು ಏನೇನೂ ಇಲ್ಲ. ಸೊ ಹೊಸ ನಾಯಕ ಅಂತ ಏನಾದರೂ ಹುಟ್ಟುಕೊಂಡ್ರೆ ಆತನ ಹಿಂದೆ ಮೋದಿ ಇದ್ದೇ ಇರ್ತಾರೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರೊಳಗಡೆ ಮೋದಿ ಏನು ಬಿ ಜೆ ಪಿ ಅನ್ನುವಂಥದ್ದು ಹೊಸ ಫೇಸ್ ಇಟ್ಕೊಂಡು ಎದ್ದು ಬರುತ್ತೆ. ಇಲ್ಲದೆ ಹೋದರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಬಹುತೇಕ ಅಧಿಕಾರವನ್ನೇ ಕಳ್ಕೊಳ್ಳುವಂತಹ ಪರಿಸ್ಥಿತಿಗೂ ಸಹ ಇವರು ಬರ್ಬೋದು. ಸೊ ಈ ಐದೂ ಕಾರಣಗಳಿಂದಾಗಿ ಏನು Mohan Bhagwat ಅವರು ಮೋದಿ ಅವ್ರನ್ನ ರಿಟೈರ್ಡ್ ಆಗಲಿ ಅಂತ ಹೇಳ್ತಿದ್ದಾರೆ ಅಥವಾ ಬಯಸ್ತಿದ್ದಾರೆ ಅಂತ ಹೇಳಿ ನಾವು ಮಾತನಾಡ್ಬೋದು. ಇದೆಲ್ಲ ಒಂದು ಕಡೆ ಆದರೆ ಆರ್ ಎಸ್ ಎಸ್ ಒಳಗೂ ಕೂಡ ಒಂದಷ್ಟು ಪಂಗಡಗಳು ಅಂದರೆ ಒಂದಷ್ಟು ಟೀಮ್ಗಳಿದ್ದಾವೆ. ಒಂದು ಕಡೆ ಭಾಗವತ್ ಅವರ ಫಾಲೋವರ್ಸ್ ಭಾಗವತ್ ಅವರನ್ನ ಪರಮ ಪೂಜ್ಯ, ಒಂದು ರೀತಿ ದೇವರು ಅಂತಲೇ ಆತನನ್ನು ಪೂಜಿಸ್ತಾರೆ. ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರ ರಾಜಕೀಯ ದೃಷ್ಟಿಕೋನ ಅಥವಾ ಮೋದಿ ಅವರನ್ನೇ ಬೆಂಬಲಿಸುವಂಥ ಟೀಮ್, ಈ ಎರಡೂ ಟೀಮ್ಗಳು ಇದ್ದಾವೆ. ಆರ್ ಎಸ್ ಎಸ್ ಈಗ ಹಿಂದೆ ಇದ್ದಂಥ ಸಿಂಗಲ್ ಫೇಸ್ ಸಂಸ್ಥೆಗೆ ಅದು ಉಳ್ಕೊಂಡಿಲ್ಲ. ಉದಾಹರಣೆಗೆ ಹೇಳೋದಾದರೆ ದತ್ತಾತ್ರೇಯ ಹೊಸಬಾಳೆ ಏನಿದ್ದಾರೆ, ಆತ ಭಾಗವತ್ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಅವರು ಭಾಗವತ್ ಅವರನ್ನ ಬೆಂಬಲಿಸ್ತಾರೆ ಅನ್ನುವಂಥದ್ದು ಕೂಡ ಡೌಟ್. ಯಾಕಂದರೆ ದತ್ತಾತ್ರೇಯ ಹೊಸಬಾಳೆ ಮೋದಿಯವರ ಆಪ್ತನಾಗಿ ಆತನ ಒಂದು ವಲಯದಲ್ಲಿ ಗುರುಸ್ಕೊಂಡಂಥ ವ್ಯಕ್ತಿ. ಮತ್ತೊಂದು ಕಡೆ ಆರ್ ಎಸ್ ಎಸ್ನ ಪ್ರಧಾನ ಕಾರ್ಯದರ್ಶಿ ಆತ, ಈತ ಮೋದಿ ಕಡೆನೇ ಹೆಚ್ಚಾಗಿ ನಿಲ್ಲಬಹುದು ಅನ್ನುವಂಥ ಒಂದು ಗುಮಾನಿ ಅಥವಾ ನಂಬಲೇಬಹುದಾದಂಥ ಒಂದು ವಿಚಾರ ಅಂತ ನೀವು ತಿಳ್ಕೊಬೋದು. ಸ್ನೇಹಿತರೆ, ಕೊನೆಯದಾಗಿ ಹೇಳುವಂಥದ್ದಾದರೆ ನರೇಂದ್ರ ಮೋದಿ ಕಡೆಗೂ ಬೆಂಬಲ ಇದೆ, ಮತ್ತೊಂದು ಕಡೆ ಏನು ಭಾಗವತ್ ಅವರ ಮಾತನ್ನು ದಾಟಿ ಏನಾದರೂ ನಿಂತರೆ ಆರ್ ಎಸ್ ಎಸ್ ನಂಬ್ಕೊಂಡು ಬಂದಿದ್ದಂತಹ ಸಿದ್ಧಾಂತ ಇತ್ತಲ್ಲ, ಇಷ್ಟು ದಿನ ನಂಬ್ಕೊಂಡು ಅದನ್ನು ಪೂಜೆ ಮಾಡ್ಕೊಂಡು ಬಂದಂಥ ಸಿದ್ಧಾಂತ, ಆ ಸಿದ್ಧಾಂತಕ್ಕೆ ಬಿ ಜೆ ಪಿನೇ ಕೊಳ್ಳಿ ಇಡುತ್ತೆ. ಫೈನಲಿ ಆರ್ ಎಸ್ ಎಸ್ ಮಾತೇ ಏನಾದರೂ ಫೈನಲ್ ಅಂತ ನೋಡೋಣ ಅಂತ ಏನಾದರೂ ಇದ್ದರೆ ಬಿ ಜೆ ಪಿ ಅನ್ನೋ ಒಂದು ಪಕ್ಷ ಆರ್ ಎಸ್ ಎಸ್ನಿಂದ ಒಂದು ಹೆಜ್ಜೆ ಆಚೆ ಇಟ್ಕೊಂಡು ನಿಂತಿದೆ. ಸೊ ಪಕ್ಕದ ಮನೆಯವರ ಜಗಳ ನೋಡೋಕ್ಕೆ ಚಂದ ಅನ್ನೋ ಥರ ಇವರ ಒಳಜಗಳವನ್ನು ಇವರ ವಿರೋಧಿಗಳು ನೋಡ್ತಾ ಮಜಾ ತಗೊಳ್ತಾ ಇದ್ದಾರೆ. ಇಲ್ಲಿ ಮೋದಿ ರಿಟೈರ್ಡ್ ಏನಾದರೂ ಆದರೆ ಪಿ ಎಂ ಸ್ಥಾನಕ್ಕೆ ಯಾರು ಬರ್ಬೋದು ಅನ್ನುವಂಥದ್ದು ಮತ್ತೊಂದು ಚರ್ಚೆ ವಿಚಾರ. ಅಕಸ್ಮಾತ್ ಏನಾದರೂ ಮೋದಿ ರಿಟೈರ್ಡ್ ಆಗದೇ ಇದ್ದರೆ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಏನು ಮೋದಿಯವರ ಫೇಸನ್ನೇ ಇಟ್ಕೊಂಡು ಈ ಒಂದು ಬಿ ಜೆ ಪಿ ಅನ್ನುವಂಥ ಪಕ್ಷ ಚುನಾವಣೆಯನ್ನು ಫೇಸ್ ಮಾಡುತ್ತೆ. ನೋಡೋಣ ಇನ್ನು ಏನೇನೆಲ್ಲ ಆಗ್ಬೋದು ಅನ್ನುವಂಥದ್ದನ್ನು. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.